ನನ್ನ ಹೆಸರು ಅಸ್ಪಿಯಾ ಬಾನು. ನಾವು ಬಂದು ಗರ್ಗೇಶ್ವರಿ ಗ್ರಾಮ ಪಂಚಾಯತಿಲಿ ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ 1.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮದು ಸ್ಟಾರ್ಟಿಂಗಲ್ಲಿ ಘನತ್ಯಾಜ್ಯ ನಿರ್ವಹಣೆಯನ್ನು ನಾವು ಮಾಡ್ತಾ ಇದ್ವಿ. ಈಗ ನಾವು ಹಸಿ ಕಸನೂ ಕೂಡ ಸಹ ಮಾಡಬೇಕು ಅಂತ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಮತ್ತು ನಾವು ಏನು ಒಕ್ಕೂಟದ ಮಹಿಳೆಯರಿದ್ದೀವಿ ಅವರೆಲ್ಲ ಸೇರಿ ನಿರ್ಧಾರನ ಮಾಡಿದ್ದೀವಿ. ಹಾಗಾಗಿ ನಾವು ಈಗ ಮನೆ ಮನೆಗೆ ಡೋರ್ ಟು ಡೋರ್ ಈಗ ಹಸಿ ಕಸ ಮತ್ತು ಒಣ ಕಸ ಸಪ್ರೇಟ್ ವಿಂಗಡಣೆ ಮನೆ ಹಂತದಲ್ಲೇ ವಿಂಗಡಣೆ ಆದಾಗ ನಮಗಳಿಗೆ ಅದು ಗೊಬ್ಬರ ಮಾಡುವಾಗಲಿ ಘನತ್ಯಾಜ್ಯದ್ದು ಏನು ಸಪ್ರೇಟ್ ಇರುತ್ತೆ ಅದು ಮಾಡುವಾಗ ನಮ್ಮ ಮಹಿಳೆಯರಿಗೆ ಅದು ತುಂಬ ಸೌಲಭ್ಯ ಆಗುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಗ್ರಾಮ ಪಂಚಾಯತಿಯವರು ಮತ್ತು ನಾವು ಮಹಿಳಾ ಒಕ್ಕೂಟದವರು ಹೋಗಿ ಡೋರ್ ಟು ಡೋರ್ ಅವೇರ್ನೆಸ್ ಕೊಟ್ಟಿದ್ದೀವಿ. ಹೇಗೆ ಅಂತ ಹೇಳಿದ್ರೆ, ಎರಡು ಡಸ್ಟ್ಬಿನಲ್ಲಿ ಅವರು ಹಸಿ ಕಸ ಮತ್ತು ಒಣ ಕಸ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದಾಗ ನಾವು ನಮಗೆ ಮಿಕ್ಸಿಂಗ್ ಅಲ್ಲಿ ಬರ್ತಾ ಇತ್ತು. ಈಗ ನಾವು ಡೋರ್ ಟು ಡೋರ್ ಅವೇರ್ನೆಸ್ ಮಾಡಿದಾಗ ಮನೆ ಹಂತದಲ್ಲಿ ಒಂದು ಕ್ಯಾಂಪೇನಿಂಗ್ ಮಾಡ್ಕೊಂಡ್ವಿ. ಎಲ್ಲ ನಾವು ಮೆಂಬರ್ಸು ಮತ್ತೆ ಸದಸ್ಯರೆಲ್ಲ ಸೇರಿ ಮನೆ ಹತ್ರ ಹೋಗಿ ಮನೆ ಹಂತದಲ್ಲಿ ಅವರಿಗೆ ನಾವು ತಿಳುವಳಿಕೆ ಕೊಟ್ಟಿದ್ದೀವಿ, ಹಸಿ ಕಸ ಮತ್ತೆ ನಮಗೆ ಒಣ ಕಸವನ್ನು ಸಪರೇಟ್ ಮಾಡ್ಕೊಡ್ಬೇಕು ಅಂತ. ಅದೇ ರೀತಿ ಮನೆ ನಮಗೆ ಈಗ 80% ಅಷ್ಟು ಹಸಿ ಮತ್ತೆ ಒಣ ಕಸ ಸಪರೇಟ್ ಆಗಿ ಬರ್ತಾ ಇದೆ.
ಮತ್ತೆ ನಾವು ಸ್ಕೂಲ್ಗಳಲ್ಲೂ ಕೂಡ ನಾವು ಅವೇರ್ನೆಸ್ ಕೊಟ್ಟಿದ್ದೀವಿ. ಮಕ್ಕಳಿಗೆ ಅವ್ರು ಹೇಳಿದಾಗ ನಾವು ಅವ್ರ ಪೇರೆಂಟ್ಸ್ಗೆ ಅವ್ರು ಹೋಗಿ ಹೇಳ್ತಾರೆ ಹೇಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸ್ಕೂಲಲ್ಲೂ ಕೂಡ ಒಂದು ಕ್ಯಾಂಪೇನ್ ಮಾಡ್ಬಿಟ್ಟು ನಾವು ಎಲ್ಲರೂ ಒಟ್ಟಾಗಿ ಅವ್ರಿಗೂ ಕೂಡ ಅವೇರ್ನೆಸ್ ಮಾಡಿದೀವಿ. ಮೋಸ್ಟ್ಲಿ ನಾವು 90% ನಾವು ದಾಟಿದೀವಿ ಅಂತ ನಮ್ಮ ಅಭಿಪ್ರಾಯ ಆಗಿದೆ. 100% ಆಗ್ಬೇಕು ಅಂತ ನಮ್ಮ ಒಂದು ಏನಿದೆ ಅದಾಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆನೂ ಹೀಗೆ ಆಗ್ಲಿ, ಹೀಗೆ ಮಾಡ್ಬೋದಲ್ಲ ಅಂತ ನಾನು ಹೇಳ್ತಾ ನಮ್ಮ ಗರ್ಗೇಶ್ವರಿ ಗ್ರಾಮ ಪಂಚಾಯತಿಲಿ ನಡೆದಿರುವ 1.5 ವರ್ಷದಿಂದ ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ಏನ್ ವ್ಯವಸ್ಥೆ ಮೊದಲು ಇತ್ತು ಪಂಚಾಯತಿಲಿ, ಈಗ ಹೇಗೆ ಆಗಿದೆ, ನಮ್ಮ ಗ್ರಾಮ ಸ್ವಚ್ಛ ಆಗಿದೆ ಅನ್ನೋದನ್ನ ನಾನು ಒಂದು ಜನಗಳಿಗೆ ಒಂದು ತಿಳಿಸೋಕೋಸ್ಕರ ನಾನು ಅದನ್ನ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ನೀವು ಕೂಡ ಹೀಗೆ ಮಾಡ್ಬೋದು, ಮಾಡಿದ್ರೆ ಈ ರೀತಿ ಆಗುತ್ತೆ ಅಂತ ನಾವು ತಿಳಿಸ್ತಾ ಇದ್ದೀವಿ. ಎಲ್ರಿಗೂ thank you.